ಐವತ್ನಾಲ್ಕನೇ ಪ್ರಶ್ನೆಯನ್ನ ಗಮನಿಸಿ. ಇಂಗ್ಲಿಷ್ ವರ್ಣಮಾಲೆಯ ಅಕ್ಷರಗಳಿಂದ A B C D E ಐಗಳನ್ನ ಒಂದು ಘನಾಕೃತಿಯ ದಾಳದ ಮುಖಗಳ ಮೇಲೆ ಗುರುತಿಸಿದೆ. ಈ ದಾಳಗಳನ್ನ ಒಂದು ಬಾರಿ ಉರುಳಿಸಿದಾಗ ಮೇಲೆ ಬರುವ ಮುಖದಲ್ಲಿ ಸ್ವರಾಕ್ಷರ ಓವೆಲ್ ಬರುವ ಸಂಭವನೀಯತೆಯನ್ನ ಕಂಡುಹಿಡಿ. ಸೊ ಇಲ್ಲಿ ಒಂದು ಘನಾಕೃತಿಯ ದಾಳದ ಮುಖಗಳ ಮೇಲೆ ಗುರುತಿಸಿರುವ ಒಟ್ಟು ಅಕ್ಷರಗಳು ಯಾವುದು? A B C D E I ಅಲ್ವಾ? ಸೊ ಹಾಗಾಗಿ ಎಸ್ ಏನ್ ಹೇಳಿ? A B C D E I. ಹಾಗಾದ್ರೆ ಇಲ್ಲಿ ಒಟ್ಟು ಸಂಭವನೀಯತೆಯ ಫಲಿತಾಂಶಗಳ ಸಂಖ್ಯೆ ಎನ್ ಆಫ್ ಎಸ್ ಏನಾಗುತ್ತೆ? ಆರು. ಸೊ ಇಲ್ಲಿ ದಾಳವನ್ನ ಉರುಳಿಸಿದಾಗ ಮೇಲೆ ಬರುವ ಮುಖದಲ್ಲಿ ಸ್ವರಾಕ್ಷರ ಬರುವ ಸಾಧ್ಯತೆ ಬೇಕಾಗಿದೆ. ಸೊ ಇಲ್ಲಿ ಕೊಟ್ಟಿರುವ ಅಕ್ಷರಗಳಲ್ಲಿ ಸ್ವರಾಕ್ಷರ ಯಾವ್ದು ಹೇಳಿ? A E I. So ಹಾಗಾಗಿ ಇಲ್ಲಿ ಅನುಕೂಲಕರ ಫಲಿತಾಂಶಗಳ ಸಂಖ್ಯೆ N of E is equal to ಮೂರು ಆಗತ್ತೆ. ಸೊ ಈಗ ಸಂಭವನೀಯತೆಯನ್ನ ಲೆಕ್ಕಾಚಾರ ಹಾಕಿದಾಗ P of E is equal to N of E divided by N of S is equal to ಮೂರು ಬೈ ಆರು is equal to one by two ಆಗುತ್ತೆ.